ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ವಾಲ್ಮೀಕಿ ರಾಮಾಯಣ ಸುಂದರಕಾಂಡದ ಮೂವತ್ತೊಂದನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯಗಳಲ್ಲಿ ಸೀತಾದೇವಿಯು ರಾಕ್ಷಸಿಯರಿಂದ ಬೆದರಿಸಲ್ಪಟ್ಟಾಗ ಆಕೆಯು ಅತ್ಯಂತ ದೈನ್ಯದಿಂದ ಪ್ರಾಣವನ್ನೇ ಕಳೆದುಕೊಳ್ಳುತ್ತೇನೆ ಎಂದ ಎಂಬ ಭಾವದಿಂದ ಆ ಶಿಂಶುಪಾ ವೃಕ್ಷದ ಕೆಳಗೆ ಬಂದು ನಿಂತಿರುವಳು. ಅದೇ ಸಮಯದಲ್ಲಿ ಶಿಂಶುಪಾ ವೃಕ್ಷದಲ್ಲಿ ಅಡಗಿರುವಂತಹ ಕಪೀಶ್ವರನಾದ ಹನುಮಂತನು ಏನಾದರೂ ಮಾಡಿ ಆಕೆಗೆ ಸಮಾಧಾನವನ್ನು ಹೇಳಲೇಬೇಕೆಂಬಂತಹ ಸಂದಿಗ್ಧತೆಗೆ ಸಿಲುಕಿರುವನು. ಸಮಾಧಾನವನ್ನು ಹೇಳದೆ, ಆಕೆಯೊಡನೆ ಮಾತನಾಡದೆ, ಆಕೆಯ ಸಂದೇಶವನ್ನು ತೆಗೆದುಕೊಳ್ಳದೆ ರಾಮನ ಬಳಿಗೆ ಹಿಂದಿರುಗಿದರೆ ತನ್ನ ದೂತ ಕಾರ್ಯವು ಅಪೂರ್ಣವಾಗುತ್ತದೆ. ಆ ಕಾರಣದಿಂದಾಗಿ ಬಹಳ ರೀತಿಯಲ್ಲಿ ಯೋಚಿಸುತ್ತಾ, ಏಕೆಂದರೆ ಆತ ಇರುವುದು ಕಪಿ ರೂಪದಲ್ಲಿ. ಕಪಿಯಾದವನು ಶುದ್ಧ ಸಂಸ್ಕೃತದಲ್ಲಿ ಮಾತನಾಡಿದರೆ, ಅಂದರೆ ಮನುಷ್ಯರಿಗೆ ಆಗ ಅರ್ಥವಾಗುತ್ತಿದ್ದಂತಹ ಶುದ್ಧ ಸಂಸ್ಕೃತದಲ್ಲಿ ಮಾತನಾಡಿದರೆ ಬ್ರಾಹ್ಮಣನೆಂದು ಭಾವಿಸಿ ಈತನು ರಾವಣನಿರಬೇಕೆಂದು ಆಕೆ ಸಂಶಯ ಪಡುತ್ತಾಳೆ. ಆ ಕಾರಣದಿಂದಾಗಿ ಬಹಳ ಎಚ್ಚರ ವಹಿಸಿ ಹನುಮಂತನು ಶ್ರೀರಾಮನ ಕಥೆಯನ್ನೇ ಹೇಳುತ್ತಾ ಅದರಿಂದ ಸೀತೆಯ ಮನಸ್ಸಿಗೆ ಸಮಾಧಾನವಾದಾಗ ತಾನು ಕಾಣಿಸಿಕೊಳ್ಳಬೇಕೆಂದು ಬಯಸಿದ್ದಾನೆ. ಮಹಾಕಪಿಯು ಈ ಪ್ರಕಾರ ಬಹುವಿಧವಾಗಿ ಆಲೋಚಿಸಿ ಸೀತೆಗೆ ಕಿವಿಗಿಂಪಾಗಿರುವಂತೆ ಮಧುರವಾದ ಮಾತುಗಳನ್ನು ನುಡಿದನು. ರಥಗಳಿಂದಲೂ ಆನೆಗಳಿಂದಲೂ ಕುದುರೆಗಳಿಂದಲೂ ಕೂಡಿದ ದಶರಥನೆಂಬ ರಾಜನಿದ್ದನು. ಆತನು ಪುಣ್ಯಾತ್ಮನು ಕಪಟರಹಿತನೂ ಆಗಿ ವೀರ್ಯ ಔದಾರ್ಯಗಳಲ್ಲಿ ಮಹಾ ಕೀರ್ತಿವಂತನಾಗಿದ್ದನು. ಆತನು ರಾಜರ್ಷಿಗಳಲ್ಲಿ ಉತ್ತಮ ಗುಣವಂತನು, ತಪಸ್ಸಿನಲ್ಲಿ ಋಷಿ ಸಮಾನನೂ ಆಗಿ ಚಕ್ರವರ್ತಿಗಳ ವಂಶದಲ್ಲಿ ಹುಟ್ಟಿ ಬಲದಲ್ಲಿ ಇಂದ್ರನಿಗೆ ಸಮಾನನಾಗಿದ್ದನು. ಅಹಿಂಸೆಯಲ್ಲಿ ಆಸಕ್ತನು, ನೀಚ ಗುಣವಿಲ್ಲದವನು, ದಯಾವಂತನು, ಚ್ಯುತಿಯಿಲ್ಲದ ಪರಾಕ್ರಮವುಳ್ಳವನು ಆದ ಆತನು ಭಾಗ್ಯಶಾಲಿಯೂ ಸಂಪದ್ವರ್ಧಕನೂ ಆಗಿ ಇಕ್ಷ್ವಾಕು ವಂಶಕ್ಕೆ ಮುಖ್ಯನಾಗಿದ್ದನು. ರಾಜ ಲಕ್ಷಣಗಳಿಂದ ಕೂಡಿ ಮಹದೈಶ್ವರ್ಯವಂತನಾಗಿ ಆ ರಾಜಶ್ರೇಷ್ಠನು ಭೂಮಿಯ ನಾಲ್ಕು ಮೂಲೆಗಳ ತನಕ ಪ್ರಖ್ಯಾತನಾಗಿ ಇತರರಿಗೆ ಸುಖದಾತನಾಗಿ ತಾನೂ ಸುಖಿಯಾಗಿದ್ದನು. ಆತನಿಗೆ ಪ್ರಿಯನಾದ ಹಿರಿಯ ಮಗನು ಚಂದ್ರ ಸದೃಶವಾದ ಮುಖವುಳ್ಳವನಾಗಿ ರಾಮನೆಂಬ ಹೆಸರಿನಿಂದ ಇರುವನು. ಆತನು ತುಂಬಾ ತಿಳುವಳಿಕೆಯುಳ್ಳವನು, ಧನುರ್ಧಾರಿಗಳಲ್ಲೆಲ್ಲ ಉತ್ತಮನು. ಶತ್ರು ಸಂಹಾರಕನಾದ ಆತನು ತನ್ನ ಧರ್ಮವನ್ನು ಕಾಪಾಡಿಕೊಂಡು ಬಂದಿರುವವನು, ತನ್ನ ಜ ಸ್ವಜನರಿಗೆ ರಕ್ಷಕನು, ಜೀವಲೋಕಕ್ಕೆ ರಕ್ಷಕನೂ ಆಗಿ ಧರ್ಮ ರಕ್ಷಕನಾಗಿರುವನು.
ವೃದ್ಧನು ಸತ್ಯಸಂಧನೂ ಆದ ಆತನು, ಇಲ್ಲಿ ಗಮನಿಸಿದರೆ ಹನುಮಂತನು ನಿರಂತರವಾಗಿ ಧನಾತ್ಮಕ ಅಂಶಗಳನ್ನೇ ಎತ್ತಿ ಹೇಳುತ್ತಿರುವನು. ಯಾರೇ ಆಗಲಿ ಧನಾತ್ಮಕವಾದ ವಿಚಾರಗಳನ್ನು, ಅದರಲ್ಲೂ ಅದು ನಮಗೇ ಸಂಬಂಧಿಸಿದ್ದಾದರೆ ನಮ್ಮ ಮನಸ್ಸು ಸಂತೋಷಗೊಂಡು ಉಲ್ಲಾಸಗೊಳ್ಳುತ್ತದೆ, ಹುರುಪುಗೊಳ್ಳುತ್ತದೆ. ಆಗ ಯಾರೇ ಎದುರಾಗಲಿ ಅವರ ಮೇಲೆ ಅವರನ್ನು ಒಳ್ಳೆಯ ರೀತಿಯಿಂದಲೇ ನೋಡುವಂತಹ ಉದಾರ ಬುದ್ಧಿಯು ನಮ್ಮದಾಗುತ್ತದೆ. ವೃದ್ಧನು ಸತ್ಯಸಂಧನೂ ಆದ ಆತನ ತಂದೆಯ ಮಾತಿನಂತೆ ಆ ವೀರನು ಪತ್ನಿಯೊಡನೆಯೂ ತಮ್ಮನೊಡನೆಯೂ ಅರಣ್ಯ ಪ್ರವೇಶ ಮಾಡಿದನು. ಆ ಮಹಾರಣ್ಯದಲ್ಲಿ ಆತನು ಬೇಟೆಗಾಗಿ ಓಡುತ್ತಿರುವಾಗ ಬಹಳ ಮಂದಿ ಶೂರರು ಕಾಮರೂಪಿಗಳು ಆದ ರಾಕ್ಷಸರು ಹತರಾದರು. ಜನಸ್ಥಾನದಲ್ಲಿ ನಡೆದ ರಾಕ್ಷಸರ ವಧೆಯನ್ನು ಖರದೂಷಣರು ಹತರಾದುದನ್ನು ಕೇಳಿ ರಾವಣನು ಅರಣ್ಯದಲ್ಲಿ ರಾಮನನ್ನು ಮಾಯಾಮೃಗ ರೂಪದಿಂದ ಮೋಸಗೊಳಿಸಿ ದ್ವೇಷದಿಂದ ಸೀತೆಯನ್ನು ಕದ್ದು ತಂದನು. ರಾಮನು ನಿರ್ದೋಷಿಯಾದ ಆ ಸೀತಾದೇವಿಯನ್ನು ಹುಡುಕುತ್ತಾ ಬರುವವನಾಗಿ ಅರಣ್ಯದಲ್ಲಿ ಸುಗ್ರೀವನೆಂಬ ವಾನರನನ್ನು ಮಿತ್ರನನ್ನಾಗಿ ಪಡೆದನು. ಸೀತೆಯನ್ನು ಹುಡುಕಿಕೊಡುವುದಾಗಿ ಸುಗ್ರೀವನು, ಅಂದರೆ ಆ ವಾನರನಾದ ಸುಗ್ರೀವನು ಭಾಷೆಯಿತ್ತನು. ಸುಗ್ರೀವನಿಗೂ ರಾಮನು ಕಪಿರಾಜ್ಯವನ್ನು ವಾಗ್ದಾನ ಮಾಡಿದನು. ಬಳಿಕ ಮಹಾಬಲಾಢ್ಯನು ಶತ್ರುಗಳ ನಗರಗಳನ್ನು ಜಯಿಸುವವನು ಆದ ರಾಮನು ವಾಲಿಯನ್ನು ಕೊಂದು ಆ ಕಪಿರಾಜ್ಯವನ್ನು ಸುಗ್ರೀವನಿಗೆ ಕೊಟ್ಟನು. ಏಕೆಂದರೆ ನೆನಪಿರಲಿ, ಮುಂದೆ ಹನುಮಂತನು ರಂಗಪ್ರವೇಶ ಮಾಡಿ ಸೀತೆಯ ಎದುರು ಕಾಣಿಸಿಕೊಂಡಾಗ ಕಪಿಯೊಂದು ರಾಮನ ಕಥೆಯನ್ನು ಏಕೆ ಹೇಳುತ್ತಿದೆ ಎಂಬುದರ ಅರಿವಾದರೂ ಸೀತೆಗೆ ಆಗಬೇಕಲ್ಲ, ಅದಕ್ಕಾಗಿ ಸುಗ್ರೀವನವರೆಗೂ ಕಥೆಗಳನ್ನು ಹೇಳುತ್ತಿರುವನು. ಸುಗ್ರೀವನಿಂದ ಅಜ್ಞಪ್ತರಾಗಿ, ಅಂದರೆ ಶತ್ರುಗಳ ನಗರವನ್ನು ಜಯಿಸುವವನು ಆದ ರಾಮನು ವಾಲಿಯನ್ನು ಕೊಂದು ಆ ಕಪಿರಾಜ್ಯವನ್ನು ಸುಗ್ರೀವನಿಗೆ ಕೊಟ್ಟನು. ಸುಗ್ರೀವನಿಂದ ಅಜ್ಞಪ್ತರಾಗಿ ಕಾಮರೂಪಿಗಳಾದ ಕಪಿಗಳು ಸಾವಿರ ಗಟ್ಟಲೆಯಲ್ಲಿ ಎಲ್ಲ ದಿಕ್ಕುಗಳಲ್ಲಿಯೂ ರಾಮನ ಪತ್ನಿಯಾದ ಆ ದೇವಿಯನ್ನು ಹುಡುಕುತ್ತಿರುವರು. ನಾನು ಸಂಪಾತಿಯ ಮಾತಿನಂತೆ ಈ ವಿಶಾಲಾಕ್ಷಿಗಾಗಿ ನೂರು ಯೋಜನದ ಅಗಲವಿರುವ ಸಾಗರವನ್ನು ವೇಗವಂತನಾಗಿ ಹಾರಿ ಬಂದೆನು. ಯಾವ ರೂಪದಿಂದ, ಯಾವ ಬಣ್ಣದಿಂದ, ಯಾವ ಕಾಂತಿಯಿಂದ ಆಕೆಯ ಗುರುತು ಹಿಡಿಯಬಹುದೆಂದು ರಾಮನಿಂದ ಕೇಳಿದ್ದೆನು. ಅಂತಹ ಆಕೆಯನ್ನು ಈಗ ಕಂಡೆನು. ಇಷ್ಟು ಮಾತನ್ನು ಹೇಳಿ ವಾನರ ಶ್ರೇಷ್ಠನು ಸುಮ್ಮನಾದನು. ಸೀತಾದೇವಿಯು ಸಹ ಅದನ್ನು ಕೇಳಿ ಪರಮಾಶ್ಚರ್ಯವನ್ನು ಹೊಂದಿದಳು. ಬಳಿಕ ಡೊಂಕಾದ ತುದಿಗೂದಲುಗಳುಳ್ಳವಳು, ಬಳ್ಳಿಯ ಕೇಶರಾಶಿ ಉಳ್ಳ ಆ ಭೀರುವು ಕೂದಲಿನಿಂದ ವ್ಯಾಪ್ತವಾದ ಮುಖವನ್ನು ಮೇಲಕ್ಕೆತ್ತಿ ಶಿಂಶುಪಾ ವೃಕ್ಷವನ್ನು ನೋಡಿದಳು.
ಕಪಿಯ ಮಾತನ್ನು ಕೇಳಿ ದಿಕ್ಕು ಉಪದಿಕ್ಕುಗಳನ್ನೆಲ್ಲ ನೋಡುತ್ತಾ ಸಂಪೂರ್ಣ ಮನಸ್ಸಿನಿಂದ ರಾಮನನ್ನು ಸ್ಮರಿಸಿಕೊಳ್ಳುತ್ತಾ ಸೀತಾದೇವಿಯು ಪರಮ ಸಂತೋಷವನ್ನು ತಾಳಿದಳು. ಹಿಂಬದಿಯಲ್ಲಿಯೂ ಮೇಲಕ್ಕೂ ಕೆಳಕ್ಕೂ ನೋಡುತ್ತಿರುವಾಗ ಆಕೆಯು ಉದಯಿಸಿ ನಿಂತಿರುವ ಸೂರ್ಯನಂತಿರುವ ಊಹಿಸಲಸದಳವಾದ ಬುದ್ಧಿಯುಳ್ಳವನು ಕಪಿರಾಜನಿಗೆ ಮಂತ್ರಿಯೂ ಆದ ವಾಯುಕುಮಾರನನ್ನು ಕಂಡಳು. ಇಲ್ಲಿಗೆ ವಾಲ್ಮೀಕಿ ರಾಮಾಯಣ ಸುಂದರಕಾಂಡದ ಮೂವತ್ತೊಂದನೆಯ ಸರ್ಗವು ಸಮಾಪ್ತವಾದುದು. ನಮಸ್ತೆ ಶಾರದಾದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.